ನಮಸ್ಕಾರ ರೀ ಎಲ್ಲ ನಮ್ಮ ಸಾವ್ಕಾರ ಮಂದಿಗೆ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ಇವತ್ತಿನ vlog video start ಮಾಡ್ಲತ್ತೀವಿ ಬರ್ರಿ. ಇವತ್ತಿನ vlog video ಏನಪ್ಪ ಅಂದ್ರೆ, ಇವತ್ತು ಮನ್ಯಾಗ ನಾವು ಕುಲ್ಲ ಇದ್ದೀವಿ, ಏನು ದಗದಿದ್ದಿಲ್ಲ. ಹಂಗಾಗಿ ಗಾಡ್ಯಾಗ ಎಣ್ಣೆನೂ ಇದ್ದಿದ್ದಿಲ್ಲ. ಸುಮ್ ಕೋಟ್ಲಿಗೆ ಹೋಗಿ ಕಿಶಿಂದ ಪೆಟ್ರೋಲ್ ಪಂಪ್ಗೆ ಎಣ್ಣೆ ಹಾಕೊಂಬರ್ಬೇಕಂತೇಳಿ ಹೋದೆವು. ನಾವು ಹೋಗೋಕ್ಕಿಂತ ಮೊದಲ ಎರಡು ಗಾಡಿ ಇದ್ದು ರೀ. ಅವು ಎರಡು ಗಾಡಿ ಅವ್ರು ಎಣ್ಣೆ ಹಾಕೊಂಡು ನಿಂತಿದ್ರು. ಅವ್ರು ನಿಂತ ಬಳಿಕ ಪೆಟ್ರೋಲ್ ಹಾಕುವನ್ನ ಯಾನ್ ಸ್ವಲ್ಪ ವ್ಯವಹಾರ ಮಾಡ್ಲತ್ತಾರೆ. ವ್ಯವಹಾರ ಮಾಡುತ್ತಾನ ನಾವು ವೇಟ್ ಮಾಡಿದೆವು. ವೇಟ್ ಮಾಡಿ ಕಿಶಿಂದ ಆಮೇಲೆ ನಮಗೆ ಎಣ್ಣೆ ಹಾಕಿರು. ಎಣ್ಣೆ ಹಾಕೊಂಡು ಹೊಳ್ಳಿ ಮನೆಗೆ ಮತ್ತೆ ವಾಪಸ್ ಬಂದೆವು. ಪೆಟ್ರೋಲ್ ಹಾಕೊಂಡು ಮನೆಗೆ ವಾಪಸ್ ಬಂದೀವಿ ರೀ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ಲತ್ತೀವಿ. ಧನ್ಯವಾದಗಳು.